ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಬೆಸ್ಕಾಂ ಕಚೇರಿ ಆವರಣದಲ್ಲಿ ಗಣೇಶ ಚತುರ್ಥಿ ಹಬ್ಬದ ಪ್ರಯುಕ್ತ ಗಣೇಶನನ್ನ ಪ್ರತಿಷ್ಠಾಪಿಸಲಾಗಿದ್ದು, ಇಂದು ಪಟ್ಟಣದಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಮಾಡಿ ವಿಸರ್ಜನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಿಇಸಿ ಚಂದ್ರಣ್ಣ ಮಾತನಾಡಿ, ನೌಕರರ ಸಹಾಯದೊಂದಿಗೆ ಪ್ರತಿ ವರ್ಷವೂ ಸಹ ಬಹಳ ಸಂಭ್ರಮ ಸಡಗರದಿಂದ ಗಣೇಶ ಚತುರ್ಥಿಯನ್ನು ಆಚರಿಸುತ್ತಿದ್ದೇವೆ. ಈ ವರ್ಷ 39ನೇ ವರ್ಷದ ಗಣೇಶೋತ್ಸವವನ್ನು ಬಹಳ ಅದ್ದೂರಿಯಾಗಿ ಸಂಭ್ರಮದಿಂದ ಗಣೇಶನ ಮೆರವಣಿಗೆಯನ್ನು ಪಟ್ಟಣದಲ್ಲಿ ನಡೆಸಲಾಗಿದ್ದು, ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡಿದ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಹಾಗೂ ಎಲ್ಲ ನೌಕರರಿಗೂ ಧನ್ಯವಾದಗಳನ್ನು ತಿಳಿಸಿ, ಮುಂದಿನ ದಿನಗಳಲ್ಲಿಯೂ ಸಹ ಇದೇ ರೀತಿಯಾಗಿ ಎಲ್ಲ ನೌಕರರು ಸಹಕಾರ ನೀಡಿದರೆ ಇದೇ ರೀತಿಯಾಗಿ ಗಣೇಶನ ಮೆರವಣಿಗೆ ಮಾಡಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಸಮಿತಿ ಕಾರ್ಯದರ್ಶಿ ಆರ್ಕೆ ಬಾಬು, ಎಸ್ಡಿಎಸ್ಸಿ ಅಧ್ಯಕ್ಷರು ರಾಮಾಂಜಿ, ಉಪಾಧ್ಯಕ್ಷರು ಲಕ್ಷ್ಮೀನಾರಾಯಣ್, ಪ್ರಾಥಮಿಕ ಸಮಿತಿ ಅಧ್ಯಕ್ಷರು ಎನ್ವಿ ಶ್ರೀನಿವಾಸ್, ಸದಸ್ಯರು JE Srinivas T, JE KV Nanjundappa, Mamata Kant Raj, KPTCL JE Manjunath, ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರು ಲಕ್ಷ್ಮಣ್ ರೆಡ್ಡಿ, ಬೆಸ್ಕಾಂ ಸಿಬ್ಬಂದಿಯ ಎಲ್ಲ ನೌಕರರು ಹಾಗೂ ಸಂಘದ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ವರ್ಷ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸುತ್ತಾ, ಈ ದಿನ ಏನು ನಮ್ಮ ಕೆಇಬಿ ಮಹಾಗಣಪತಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಎಲ್ಲ ನಮ್ಮ ನೌಕರರ ಸಹಕಾರದಿಂದ ಶ್ರೀನಿವಾಸಪುರ ಕೆಪಿಟಿಸಿಎಲ್ ಬೆಸ್ಕಾಂ ಎಲ್ಲ ನಮ್ಮ ಯೂನಿಯನ್ ಮತ್ತು ನಮ್ಮ ಪದಾಧಿಕಾರಿಗಳು ಮತ್ತು ನೌಕರರು, ಅಧಿಕಾರಿಗಳ ವತಿಯಿಂದ ಈ ದಿನ ಏನು ವಿಜೃಂಭಣೆಯನ್ನು ಆಚರಿಸ್ತಾ ಇದ್ದೀವಿ. ಇದಕ್ಕೆ ನೌಕರರ ಸಹಕಾರ ತುಂಬ ಕೊಡುಗೆ ಇರ್ತದೆ. ಅದರ ಸಲುವಾಗಿ ಇದು 39ನೇ ವರ್ಷ, 39ನೇ ವರ್ಷದ ಏನು ಈ ವಿಜೃಂಭಣೆಯಿಂದ ಇವತ್ತು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಇದು ಇದೇ ರೀತಿ ನಾವು ಪ್ರತಿ ವರ್ಷ ಕೂಡ ವಿಜೃಂಭಣೆ ನಡೆಸ್ಕೊಂಡು ನಮ್ಮ ನೌಕರನ ಒಗ್ಗಟ್ಟು, ಆ ದೇವರು ನಮ್ಮನ್ನು ಕಾಯ್ಕೊಂಡು ಹೋಗಿರ್ತಾನೆ. ಇದು ನಮ್ಮ ಸಂಘಕ್ಕೆ ತಂದ ಗೌರವ ಆಗಿರ್ತದೆ. ಇದೇ ರೀತಿ ಕಷ್ಟ ಕಾರ್ಪಣ್ಯಗಳು ಕೂಡ ವಿಘ್ನ ವಿನಾಯಕ ವಿಘ್ನ ಇಲ್ದಂಗೆ ನಮ್ಮನ್ನೆಲ್ಲ ಕಾಪಾಡಬೇಕೆಂದು ಕೋರುತ್ತಾ, ಎಲ್ಲ ನಮ್ಮ ಶ್ರೀನಿವಾಸಪುರ ತಾಲೂಕಿನ ರಥಬೀದಿಗಳಲ್ಲಿ ಈ ದಿನ ನಮ್ಮೆಲ್ಲ ನೌಕರರ ಸಹಕಾರದಿಂದ ನಾವು ಈ ಥರ ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸುತ್ತಾ, ನಾವು ಮತ್ತು ಸಾರ್ವಜನಿಕರ ಸೇವೆಯನ್ನು ಇದೇ ರೀತಿ ಪ್ರತಿ ವರ್ಷ ಕೂಡ ಆಚರಿಸ್ತೀವಿ ಅಂತ ತಿಳಿಸ್ತಾ, ಮತ್ತೆ ಮುಂದಿನ ದಿನಗಳಲ್ಲೂ ಇದೇ ರೀತಿ ಬೆಂಬಲ ಸಹಕಾರ ಕೊಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ, ನಮ್ಮೆಲ್ಲ ಪದಾಧಿಕಾರಿಗಳ ಒಟ್ಟಿಗೆ ನಾನು ಮಾತಾಡ್ತಾ ಇದ್ದೀನಿ. ಹಾಗಾಗಿ ತಮಗೆಲ್ಲರಿಗೂ ತಮ್ಮ ಏನು ಇವತ್ತು ಬಂದಿದ್ದರೆ ಪತ್ರಿಕೋದ್ಯಮ ತಮಗೆಲ್ಲರಿಗೂ ಸಹಕಾರ ತಿಳಿಸ್ತಾ, ತಮಗೂ ಶುಭಾಶಯಗಳು ಕೋರುತ್ತಾ, ಮತ್ತೆ ನಮ್ಮ ಗ್ರಾಹಕರಿಗೆ ಉತ್ತಮ ಸೇವೆ ಒದಗಿಸ್ತೀವಿ ಅಂತ ಹೇಳಿ ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಗಣೇಶ್.
ಜೈ ಬೋಲೋ ವಿದ್ಯಾ ಗಣಪತಿಗೆ.